20 ಹೆಂಡತಿ ತರ್ಬೋದು ಕರೆ.
ಹ್ಮ್.
ಕಾಕ, ಒಂದೇ ಗಾಡಿಗೆ ಬರ್ತೈತಿ.
ಏಯ್,
ಸೆಕೆಂಡ್ ಹ್ಯಾಂಡ್, ಸೆಕೆಂಡ್ ಹ್ಯಾಂಡ್ ಅದು. ನೋಡಿ, ಮುದುಕಿಗೆ ಹಂಗ ಗೊತ್ತಾಗೈತಿ.
ಮಾಳು.
ಏನ್ರಿ?
ಹಂಗೆಲ್ಲ ಮಾತ.
ಹೌದು.
ಜಗತ್ತದೊಳಗ ತಾಯಿ ಅಂತಕ್ಕೆ ಬಾಳ ಹೆಚ್ಚಿನಕದಾಳ, ತಾಯಿ ಗುಣ ಬಾಳ ಒಳ್ಳೆಯವದಾವ.
ತಾಯಿ ಗುಣ ಬಹಳ ಹೇಸಿದಾವ.
ಅಡಿ.
ಮಗನ, ನಿನ್ನ ಗಟ್ಟ ಲಗ ಬರ್ತೈತಿ.
ಅಡಿ. ಏಯ್, ಏ, ಏ. ಇದು
ಬಾ, ಹೊಡಿ ಬಾ. ರಾಕ್ ಬಿದ್ದು ಗಪ್ಪ. ಹೊಡಿ ಬಾ ಮೊಮ್ಮಗನ. ನಿಮ್ಮ ಲಗ ಮನ್ಯಾಗ ನಮ್ಮ ಮುತ್ತೆ ಹೊಡಿತಾಳ.
ಹಾಡವಣ.
ಮತ್ತೆ ಹೆಂಗ ಹೊಡಿತಾನ?
ಹಾಡವಣ.
ಮಾಮ, ಮೈಕ್ ಕೊಡು ಮಾಮ.
ಏನಾತು?
ಇವ್ರು ಯಾವ್ರವ್ರ ಇಬ್ರು?
ಅವ ಬಸನಾಳದವ, ಇವ ಯಾವ ಕೆಂಗರ್ದಡ್ಡಿ ಅವ.
ಕೆಂಗರ್ದಾಡ್ಯ.
ಇವ್ರಿಬ್ರು ನಾಳೆ ತಗೊಂಡ್ಬರ್ತಂದ್ರ ನಾ ಬರಂಗಿಲ್ಲ.
ನೀನೇ ಬಿಡು.
ನೋಡ, ನನಗ ಬಿಡುತ್ತಾನ.
ಇಲ್ಲ, ನೀ ಲಗ ಚಂದ ಹೊಡಿತಿ, ಅದಕ್ಕೆ.
ಅಯ್ಯೋ, ಒಂದ್ 10 ರೂಪಾಯಿ ಹಾಕು. ಅಯ್ಯೋ, ಹಿಂಗ್ಯಾಕ್ ಮಾಡ್ತಿ? ನಿಮ್ಮೆಲ್ಲ ಹಾಡ ಹಾಡಕತ್ತಾರ, ನಾ ಹಾಡಂಗಿಲ್ಲ ನೋಡು.
ಇಟ್ಟು ಅಳು ಬರ್ತೈತಿ. ಮಾಳು, ಹೆಂಡತಿ ಸಲುವಾಗಿ ಅಳ್ತೀಯ?
ಸಂಬಳ ಬರ್ತಾವ. ಹೌದು.
ಜಗತ್ತದೊಳಗ ಹೆಂಡತಿ ಸಲಮಂದ ನೀ ಅಳಲಾಕತ್ತಿ.
ಹೌದು. ಮತ್ ಹ್ಯಾಂಗ್ ಸತ್ರ ನಗ್ತಾರನಪ್ಪ?
ಏಯ್, ಹೆಂಡತಿ ಸತ್ರ ಒಂದಲ್ಲ 10.
ಮುದುಕ್ಯ.
ಹೇಳ ಮತ್ತೆ ಮುದುಕಿ.
ನೀನ ಕರ್ಸ್ಕೊಂಬಂದೆ ಗಾಡಿ ಆಗಿಲ್ಲ.
ಈಗ ಯಾರು ಶ್ರೇಷ್ಠತಿ?
ತುಸು ತುಸು ನಿಂತಿಗನ್ನ ಕುಡ್ದಿವಿ.
ಯಾರು ಕುಡ್ದಿ?
ಮುಕ್ ಮುಕ್ ಕುಡ್ದಿವ್.
ಯಾರು ಕುಡ್ದಿ?
ಯಾರು ಮುದುಕ್ಯ?
ಮಮ್ಮಿಯು, ಮಮ್ಮಿಯು.
ತಾಯಿ ಕುಡ್ದಿಲ್ಲ?
ಎಮ್ಮಿ ಕುಡ್ದಿಲ್ಲ. ಯಾರು ಹೇಳಕತ್ತಿ, ಯಾರು ಕುಡ್ದಿ ಯಾರು ಅಂದ್ರೆ ತಾಯಿ ಕುಡಿಬೇಕಲ್ಲ.
ಬಹಳ.
ಹಾಕಿದ್ರು ಮತ್ತ 50 ಹಾಕಿಲ್ಲ ಆಯಿ.
ಏ.
ಈಗ ಈ ಇಬ್ಬರದು ಆಯಿ ಮುಕ್ತಿ, ಈ ಆಯಿ ಕೊಟ್ಲು.
ಆಯಿ, ಹಾಕಿಲ್ಲ.
ಆಯಿ, ನೀನು ಪಾಕೆಟ್ ತೆಗಿವ ಆಯಿನ. ಕಾಕ, ಹೆಸರು ಹೇಳು. ಯಾವ ಶ್ರೀದೇವವ್ವ ಬ್ಯಾಳಗೊಂಡ ಸಾಕಿನ ಇದೇ ಗ್ರಾಮದ ಹಿರಿಯರಾಗಿರ್ತಕ್ಕಂಥವ್ರು. ಇವರಾದ್ರೂ ಇತ್ತ ಏನೋ ಈ ಚಿಕ್ಕ ಬಾಲಕ ಚಂದಾಗಿ ಡಗ್ಗ ಬಾರ್ಸನ ತಿಳ್ಕೊಂಡು 51 ರೂಪಾಯಿ ಕೊಟ್ರೆ ಅವ್ರಿಗೆ ಅದ್ರ ಬೀರ್ ದೇವರು ಮಾಡಿ.
ಅವರು ಡಗ್ಗ ಬಾರ್ಸಿದ್ ಕೊಟ್ಟಿಲ್ಲ.
ಯಾಕ್ರಿ?
ನೀ ಬಿಕ್ಕಿ ಬೇಡಲಾಕತ್ತಿ ಅಂತ ಕೊಟ್ಟಾರ.
ಇದು ಬಾಳ ಕೆಟ್ಟ ಐತೆ ಇದು. ಎಲ್ಲಾದ್ರೂ ಬರೇ ತಾನ ರೊಕ್ಕ ಮಾಡ್ಕೋತೈತಿ. ಇನ್ನೊಬ್ರು ಮಾಡ್ಕೊಳಕ ಬರೇ ಹೊಟ್ಟಿ ಕಿಚ್ಚ.
ಹ್ಮ್. ಯಾವ ಚಿಗು ಆಗಿರ್ತಕ್ಕಂಥ 51 ರೂಪಾಯಿ ಕೊಟ್ಟ, 51 ರೂಪಾಯಿ ಅಲ್ಲ, 51 ಲಕ್ಷ ಅಂತ ಸ್ವೀಕಾರ ಮಾಡ್ತೇವೆ.
ತಾಯಿ ಜಗತ್ನಾಗ ಹೆಚ್ಚದ ತಾಯಿ ಕೀಳ್ ಮಾಡ.
ಇಲ್ಲ, ಇನ್ನು ರೊಕ್ಕ ಮಾಡ್ಕೊಳಕ್ಕೆ ತಮ್ಮ
ಹಾ ಹಾ
ಒಂದಿಟ್ಟ ನಿಂದ್ರ.
ಮಾಳು.
ಹಾ.
ಜ್ಞಾನಿಗಳು ಹೇಳ್ತಾರ ಒಂದ್ ಮಾತ,
ಏನಂತ ಹೇಳ್ತಾರಪ್ಪ?
ಈ ಜಗತ್ತದೊಳಗ ತಂದೆ ತಾಯಿಕ್ಕಿಂತ ಹೆಚ್ಚಿನವರು ಯಾರೂ ಇಲ್ಲಂತ ಈ ಜಗತ್ತನ್ನು ಸುರ್ತಿ ಸಾರ್ತಾರ.
ಯಾನ್ರಿ ಗೌಡ್ರ ಏನ್ ಹೇಳಕತ್ತೀರಿ?
ಈ ಜಗತ್ತದೊಳಗ ಈ ತಾಯಿ ತಂದೆಕ್ಕಿಂತ ಹೆಚ್ಚಿನ ದೇವರು ಯಾವುದೂ ಇಲ್ಲ ಅಂತ ಹೇಳ್ತಾರ.
ಹೌದು ಹೌದು, ನೀವು ತಪ್ಪು ಮಾತಾಡ್ಬೇಡ್ರಿ. ನೀವು ಈ ಜಗತ್ತಿನೊಳಗ ತಾಯಿ ತಂದೆಕ್ಕಿಂತ ಹೆಚ್ಚಿನ ಇನ್ನೊಬ್ರದಾರು.
ಯಾಕ
ಗಬ ಏ, ಏ, ಏ!
ಅಣ್ಣ ಅಣ್ಣ
ಏಯಪ್ಪ, ಏಕಕ್ಕ ಬಿಡು ಯಪ್ಪ, ಹಂಗ್ಯಾಕ್ ಮಾಡಕತ್ತಿ ಅವಂಗ?
ಒಂದ್ ಎರಡು ಮಿನಿಟ್ ಗಪ್ಕೊಂಡ್ರಿ.
ಹೌದು, 5 ನಿಮಿಷ ಮಾತಾಡತ್ತದ.
ಸ್ವಲ್ಪ ಸ್ವಲ್ಪ ಒಂದ್ 5 ಮಿನಿಟ್ ಮಾತಾಡತ್ತಾರ್ರಿ.
ಹಾ,
ಮನೆಯ ಮೊದಲು ಪಾಠಶಾಲೆ, ತಾಯಿನೇ ಮೊದಲು ಗುರು ಅಂತ ಹೇಳ್ಯಾರ.
ಹೌದಪ್ಪ, ಹೌದು ಹೇಳ್ಯಾರ.
ಹೇಳ್ಯಾರಲ್ಲ?
ಹೌದು,
ಈ ಜಗತ್ತದೊಳಗ ತಾಯಿ ತಂದಿಕ್ಕಿಂತ ಮತ್ಯಾವ ಒಂದು ದೇವರಿಲ್ಲ. ಏಳು ಮಕ್ಕಳಿಗೆ ತಾಯಿ ದುಡಿದ್ನಂದ್ರ ದೇವ್ರ ಏಳು ಮಕ್ಕಳ ತಾಯಿ ಯಾರು ಹೊಟ್ಯಾಗದಾರ ಅಂತ ಕೇಳಿದ್ರ ನಮ್ಮ ತಾಯಿ ತಂದೆ ಹೊಟ್ಯಾಗದಾರ.
ಯಾರ ಹೊಟ್ಟೆಗಪ್ಪ?
ಚಪ್ಪಲಿ
ನೀವು ಒಟ್ಟ ತಪ್ಪು ಮಾತಾಡ್ಬೇಡ್ರಿ.
ಯಾಕತಿ?
ಏಳು ಮಕ್ಕಳ ತಾಯಿ ನಿಮ್ಮ ತಾಯಿ ಹೊಟ್ಟೆಗಿಲ್ಲಕ್ಕೆ, ಮನ್ಯಾಗ ನಾನು ಹೆಂಡತಿ ಹೊಟ್ಟೆಗದಾಳು.
ಮತ್ತೆ ಯಾರು ಹೊಟ್ಯಾಗ? ಸುಳ್ಳಿ ಮಗನ, ಜಗತ್ತನ ಸುರ್ತಿ ಸಾರ್ತದ.
ಆ ಯಾನತ್ತಪ್ಪ?
ತಾಯಿ ತಂದಿಕ್ಕಿಂತ ದೇವರ ಅನ್ಯ ದೇವರು ಯಾರೂ ಇಲ್ಲ ಅಂತ ಹೇಳ್ತಾರ. ಮತ್ ನಿನಗೆ ಯಾವ ದೇವ್ರತಿ?
ಹಾ ಹಾ, ಜಗತ್ತಿನೊಳಗ ತಾಯಿ ತಂದೆ ಅಟ್ಟೆ ದೇವ್ರಲ್ಲ, ಮನ್ಯಾಗ ನಾನು ಹೆಂಡತಿ ದೇವ್ರತ್ತಿ ಹೆಂಗ ಮತ್ತೆ? ಹೌದು, ಹೆಚ್ಚು ಮನ್ಯಾಗ ನಾನು ಹೆಂಡತಿನೇ ಹೆಚ್ಚದು.
ಅಂದ್ರ ನಿನ್ನ ದೃಷ್ಟಿ ಏನ?
ಅಂದ್ರ ನಿಮಗೆ ಹೆಂಡತಿನೇ ಹೆಚ್ಚಂದಂಗ ಆಯ್ತು.
ಹೌದು,
ಹೆಂಡತಿನೇ ಹೆಂಗ ಹೆಚ್ಚು ಕೇಳ್ತಮ್ಮ?
ಈಗ ನಮ್ಮ ಕಾಕ ಭಂಡಾರ ಹಚ್ಚಾನ, ಇಲ್ಲಿ ಅಂಗಿ ಹೊಲಸಾಗೈತಿ, ಮನಿಗ್ ಹೋಗಾನ ಅಂಗಿ ಹೋಗೋದಕ್ಕೆ ಖ್ಯಾಂತಿ, ಇದನ್ನ ಪ್ಯಾಂಟ್ ಹೋಗೋದಕ್ಕೆ ಖ್ಯಾಂತಿ, ಜಳಕ ಮಾಡ್ಸಕ್ ಖ್ಯಾಂತಿ, ತುಪ್ಪ ತಿಕ್ಕ ಖ್ಯಾಂತಿ, ಮತ್ತ ಹಡ್ಕಿಗೆ ಬರಕ್ ಟಾಟಾ ಬಾಯ್ ಬಾಯ್ ಅನ್ನಕ್ ಖ್ಯಾಂತಿ.
ಹೌದ್, ಆಗ್ಯದಲ್ಲ. ಹೌದ್, ಹ್ಮ್ ಹ್ಮ್ ಹೌದು.
ನಿಮ್ ತಾಯಿ ಏನ್ ಮಾಡ್ತಾಳು? ಮೂಲೆ ಕೂತಿರ್ತಾಳು, ವಯಸ್ಸಾಗತ್ತೈತಿ, ಏನು ಕುಚ್ ಬಿ ನಾಯಿ.
ನಮ್ಮ ತಾಯಿ ಏನೂ ಮಾಡಿಲ್ಲ. ಮಾಳು, ಮಾತಾಡುದು ಮಾತಾಡ್ತಿ, ಲೆಕ್ಕಿಟ್ಟು ಮಾತಾಡು.
ಏನ್ರಿ ಯಾಕೆಪ್ಪ ಏನ್ ತಪ್ಪು ಮಾತಾಡೀನಿ?
ನಿನ್ನ ತಾಯಿ ಹೆಚ್ಚ ತಂದ ಬಳಕ ನಿನಗ ಯಾರು 50 ಕೊಟ್ಟಾರ? ನಮ್ಮವ್ವ 50 50 2 ಕೊಟ್ಟಾರ.
ಕೊಟ್ಟಾರಪ್ಪ, ಕೊಟ್ಟಾರಲ್ಲ,
ಮತ್ತೆ ಅವಾಗ ಹೆಂಡತಿನ ಹೆಚ್ಚಂದಿದ್ರ ಯಾರು ಕೊಡ್ತಿದ್ರ ನಿನಗ?
ಹಿಂಗಾತ.
ಜಗತ್ತದೊಳಗ ತಾಯಿಕ್ಕಿಂತ ಹೆಚ್ಚ ಯಾರಿಲ್ಲ. ನಿನಗ ಉಣಿಸ್ಯಾಳ, ತಿನಿಸ್ಯಾಳ, ಜಾಕಿ ಜತನ ಮಾಡ್ಯಾಳ.
ಹೌದಪ್ಪ, ಹೌದಾ.
ಇನಿ ಇಟ್ಟು ಹುಟ್ಟಿ ಇಟ್ಟು ಬೆಳಕಿಗೆ ಬರ್ಬೇಕಾದ್ರ ಏನು ತಾಯಿ ಕಾರಣದಾಳ ಹೆಂಡತಿ ಕಾರಣದಾಳತಿ?
ಹಾ, ಯಾರ ಕಾರಣದಾರತ್ತರೇನ್ರಿ?
ಹ್ಮ್,
ಆಟಾದ್ರೂ ನಮ್ಮ ಹೆಂಡತಿನ ಹೇಳ್ತಾರ ನನಗ.
ಅಟ್ಟಾದ್ರೂ ಹೆಂಡತಿನ ಹೆಚ್ಚ.
ನಿಮ್ ತಾಯಿ ಗುಣ ಬಾಳ ಹೇಸಿರ್ತಾವ. ಇವ್ರು ಏನ್ ಮಾಡ್ತಾರ ಕೇಳ್ರಿ ನೀವು.
ಮಾಳು, ಜಾನಪದ ಕವಿಗಳು ಅದಕ್ಕ ಹೇಳ್ಯಾರ, ದುಡ್ಡು ಕೊಟ್ಟರೆ ಬೇಕಾದ ಸಿಗತೈತಿ ಈ ಜಗದಾಗ ತಾನು.
ಏನಂತ ಹೇಳ್ಯಾರಪ್ಪ?
ದುಡ್ಡು ಕೊಟ್ಟರೆ ಬೇಕಾದ ಸಿಗತೈತಿ ಈ ಜಗದಾಗ ತಾನು. ಏ ಹಡದ ತಾಯಿ ಸಿಗತಾಳೇನೋ, ಅಮ್ಮ ಮತ್ತೆ ಬರತಾಳೇನೋ.
ಹೌದು, ಅವರು ಚಪ್ಪಾಳಿ ಹೊಡೆದ್ರು, ಇವ್ರು ಹಾಡಿದ್ರು. ನಿಮ್ ಜಗತ್ತಿನೊಳಗ ನಿಮ್ ತಾಯಿ ಮೇಲೆ ಅಟ್ಟೆ ಆ ಕವಿ ಹಾಡ ಬರ್ದಿಲ್ಲ.
ಮತ್ತೆ ಯಾರ ಮ್ಯಾಗ ಬರ್ದಾನ?
ಮನ್ಯಾಗ ನನ್ನ ಹೆಂಡತಿ ಮೇಲೆ ಹಾಡ ಬರ್ದಾರ ಅವರು.
ಹೆಂಗ ಬರ್ದಾನತ್ತಿ?
ಹಿಡಿ ಡಗ್ಗೆ ಮುದಿಕ ಏ ಮಾಡ್ಕೊಂಡ ಹೆಂಡತಿ ತೀರಿದ ಬಳಕ ಮತ್ತೆ ಬರ್ತಾಳೇನೋ, ಮಾಡ್ಕೊಂಡ ಹೆಂಡತಿ ಸತ್ತ ಮ್ಯಾಲ ಮತ್ತೆ ಬರ್ತಾಳೇನೋ, ಮತ್ತೊಂದ ಮದವಿ ಆಗ್ಬೇಕ. ನೀವು ಬಡಿದೊಂದ ಕಲ್ತಿರಿ, ನಮ್ಮ ತ್ರಾಸ ನಮಗ ಕೂಡ.
ಇಟ್ಟಳು ಬರ್ತತಿ. ಏ ಮಾಳು, ಹೆಂಡತಿ ಸಲುವಾಗಿ ಅಳ್ತೀಯ?
ಮುದುಕ ಒಂದಿಟ್ಟ ಸಂಬಳ ಬರ್ತಾವ. ಹೌದು
ಮಾಳು, ಜಗತ್ತದೊಳಗ ಹೆಂಡತಿ ಸಲಮಂದ ನೀ ಅಳಲಾಕತ್ತಿ.
ಹೌದು. ಮತ್ ಹ್ಯಾಂಗ್ ಸತ್ರ ನಗ್ತಾರನಪ್ಪ?
ಏಯ್, ಹೆಂಡತಿ ಸತ್ರ ಒಂದಲ್ಲ 10 ಮಾಡ್ಕೊಳಕ್ ಬರ್ತದ, ತಾಯಿ ಸತ್ರ ಹೊಳ್ಳಿ ತರ್ಲಾಕ್ ಬರ್ತತೇನು?
ಸರ್ ಏನ್ ಹೇಳಕತ್ತೀರಿ?
ಹೆಂಡತಿ ಒಂದ್ ಸತ್ರ 10 ಹೆಂಡತಿನ ಮಾಡ್ಕೋಬಹುದು ನೀನು.
ಒಂದು ಸತ್ರ 10 ಯಾಕೆ 20 ಹೆಂಡತಿ ತರ್ಬೋದು ಕರೆ. ಕಾಕ ಒಂದೇ ಗಾಡಿಗೆ ಬರ್ತೈತಿ, ಸೆಕೆಂಡ್ ಹ್ಯಾಂಡ್ ಸೆಕೆಂಡ್ ಹ್ಯಾಂಡ್ ಅದು.
ಏ ಆಯ್
ನೋಡಿ ಮುದುಕಿಗೆ ಹಂಗ ಗೊತ್ತಾಗೈತಿ.
ಏ
ಮಾಳು, ಹಂಗೆಲ್ಲ ಮಾತ.
ಏನ್ರಿ? ಹೌದು,
ಜಗತ್ತದೊಳಗ ತಾಯಿ ಅಂತಕ್ಕೆ ಬಾಳ ಹೆಚ್ಚಿನಕದಾಳ, ತಾಯಿ ಗುಣ ಬಾಳ ಒಳ್ಳೆವದಾವ.
ತಾಯಿ ಗುಣ ಬಹಳ ಹೇಸಿದಾವ.
ನನ್ಗ ಅಪೋಸಿಟ್ ಹುಟ್ಟಿಯನು ಸುಳಿ ಮಗನ ನೀ.
ಕೇಳ್ರಿ ಹೆಂಗ ಇವ್ರು ನಿಮ್ಮ ಅವುಗಳು ಏನ್ ಮಾಡ್ತಾರ ಗೊತ್ತ ಇವ್ರು?
ಹೆಂಗ ಏನ್ ಮಾಡ್ತಾರತ್ತಿ
ಮಗಳು ಮಕ್ಕಳಾದ್ರೆ ಹೆಗಲ ಮೇಲೆ ಹೊತ್ತುಕೊತಾರ. ಯಾವಾಗ ಪೈವನ್ನ ಕಾಡು ಕೊಡಿ ಅಡ್ಡು ರೊಕ್ಕ ಹಾಕಿದ ಕಡಿಬೇಡ, ಬಾಯ್ ಮಾಡ್ಬೇಡ.
ಅದಕ್ಕ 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 ಯಾತ
ಆಯ್ ನೀನ್ ಪಾಳೆ ಮುಗಿತು ರೊಕ್ಕದ, ನೀನ್ ರೊಕ್ಕದ ಪ್ಯಾಕೆಟ್ ತೆಗಿಯವ.
ಅದಕ್ಕ ಯಾತ
ಮಾಳು?
ಹೌದು, ನಿಮ್ಮ ಅವುಗಳು ಏನ್ ಮಾಡ್ತಾರೆ?
ಹೇಳ್ಸದ ನಾವು.
ಹೇಸ್ ಗುಣ ಹೆಂಗ್ ಕೇಳ್ರಿ
ತಾಯಿ ಗುಣನ ಹೇಸ್ ಹಂಗತಿ ಹೇಳ.
ಕೇಳ್ರಿ. ಮಗಳು ಮಕ್ಕಳಾದ್ರೆ ಹೆಗಲ ಮೇಲೆ ಹೊತ್ತುಕೊತಾರ, ನಮ್ಮ ಮಕ್ಕಳ ದರ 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 ಹೇಳುತ್ತಾರ.
ಅವಾಗ ಇದ್ರಿಗೆ ಬಂದವ್ರು ಏನ್ ಕೇಳ್ತಾರ?
ಇದ್ರೀಗ ಬಂದು ಕಲ್ಲು ಹೊಕ್ಕ ಕೇಳ್ತಾಳೆ ಹಿಂಗ, ಎಕ್ಕ ಇಲ್ಲಿ ಮ್ಯಾಗಿಂದ ಯಾರ್ದು
ಏನತ್ತ
ಆ
ಏನ್ ಹೇಳ್ತಾರ ತಾಯಿ?
ಮಗು ಮಲ್ಲೊಂದು, ಈ ತಳಗಿಂದು, ಈ
ಆ
ಹೌದ್
ಕರ್ಣ್ಯನಂತೆ ಸಿದ್ಧಂದು, ಇಂತ ಕೊಟ್ಟು ಗುಣದಾತ ಒಂದ್ ಮನ್ಯಾಗ ಹುಟ್ಟಾನ, ಒಂದ್ ಮನ್ಯಾಗ ದೂರ ತೋತ್ ತುರ್ಕೇನವ ಕಲ್ಲಿಗೆ ಹೋಗಿದ್ದಿರುವ.
ಮಾಳು,
ಹೌದು
ಏ
ಹಂಗೇನಿಲ್ಲ.
ಹೌದು,
ಏನ್ ತಾಯಿ ಹಾಲು ಕುಡಿದ್ ಬೆಳ್ದಾನ ಏನ ಅದ್ರ ಹಾಲು ಕುಡ್ದಂಗ ಕೇಳವ್.
ತಾಯಿ ಏನ ಇಲ್ಲಿ ನಿಮ್ ಕಡಿ ಒಂದ್ ಲಾಸ್ಟ್ ಒಂದ್ ಮಾತು ಕೇಳ್ತೀನಿ ನನಗ.
ಕೇಳ್ರಲ್ಲ.
ಈ ಹುಟ್ಟಿಟ್ಟ ದೊಡ್ಡ ಧರಣಿಗೆ ಬರ್ಬೇಕಾದ್ರ, ಧರಣಿ ಮ್ಯಾಗ ನೀನು ಬೆಳಿಬೇಕಾದ್ರ, ನನ್ನ ಜೋಡ ಮಾಯಿಕ್ ಹಿಡಿದು ಮಾತಾಡ್ಬೇಕಾದ್ರ, ಏನ ತಾಯಿ ಹಾಲು ಕುಡಿದ್ವೋ?
ಹೌದು ಹೌದಪ್ಪ.
ಏ ಹೇಳ.
ರೂಟ್ ಬೇರೆ ಹಿಡಿತು.
ಏ
ನೀವು ಮೊಮ್ಮಗ ಬೂತ್ ಮೇಲೆ ಹಾಲು ಕುಡ್ದ ಅಂತ ನೋಡು.
ಏ ಅವ್ರ ಆಡ್ಕಿ ಮ್ಯಾಲ ಹಾಲು.
ನೀವು
ಅವ್ರ ಹಾಕಿ ಹಾಲು ಕಮ್ಮಿಟ್ ಕುಡ್ದಾರ, ನೀ ನನ್ನ ಬಡಿಸಿ
ಕಮಿಟ ನೀವು ಮೊಮ್ಮಗ ಜರ್ಸಿ ಆಗಲ್ಲ ಹಾಲು ಕೊಡ್ತಾನ ಮೊಮ್ಮ. ಹೌದು
ಸುರೇಶ,
ಹೌದು.
ಏಯ್ ನೀ ಒಂದ್ ಕೆಲಸ ಮಾಡ. ಏ ಗಪ್ ಗಪ್ ಗಪ್ಪ, ನಿನ್ನ ಮ್ಯಾಲೆ ಅವ್ರು ಯಾರ್ಯಾರ್ದಾರ ಮೊದಲ ಹೋಗಿ.
ನಿನ್ನ ಕೈಯಾಗ ಮೈಕ್ ಕೊಟ್ಟವ್ ನನಗ್ ಹುಟ್ಟು ಬಿಡುವಂಗಾಗ್ಯಾನ.
ಆಯ್ ಆಯ್ 1 ರೂಪಾಯಿ ಹಾಕ್ಬೇಡ.
ರೊಕ್ಕ ಅದು.
ಇಲ್ಲ ಗೊತ್ತ ನಿಮಗೆ ಬೇಲತ್ತ ನೋಡ.
ಹೌದು.
ಹನುಮಂತ, ಇವನ ಇವತ್ತ ಬಂದಾನವ, ಯಾರ ಎಂಬುದ ಕೂನಿಲ್ಲ, ಎಲ್ಲಾ ಊರಾಗ ಮಾತಾಡ್ದಂಗ ಮಾಡ್ಯಾನ ನಾವು.
ಹೌದು. ಯಪ್ಪ ಯಪ್ಪ ತಪ್ಪಾತ, ಏನ್ ಮಾಡಿಯಪ್ಪ? ಹೌದು.
ಇರ್ಲಿ ಮಾಡು.
ಈ ಕಬ್ಬೆಲ್ಲ ಅವ್ರದೈತಿ.
ಯಾರು ಕೇಳತ್ತೀರಿ?
ಏನಂತ ಕೇಳಿ ನಾನು?
ಎಲ್ಲಿ ಬಿಟ್ಟಿದ್ರಿ?
ನಿನಗೆ ಗೊತ್ತದ.
ಇವ್ರು ಕೇಳ್ರಿ.
ನೀನ್ ಅವ್ರನ್ನ ಕೇಳಾಕತ್ತಿಲ್ಲ, ನಿನಗ್ ಕೇಳಾಕತ್ತಿನ.
ಹಾ, ಕೇಳ್ರಲ್ಲ, ಕೇಳ್ರಿ.
ಏನಿಟ್ಟು ಬೆಳಕಿಗೆ ಬರ್ಬೇಕಾದ್ರೆ ನನ್ನ ಜೋಡ ಮಾಯಿಕ್ ಹಿಡಿದು ಮಾತಾಡ್ಬೇಕಾದ್ರೆ ನನ್ನ ತಾಯಿ ಹಾಲು ಕುಡ್ದೇವ್ ಮತ್ತೆ.
ಏ, ರೊಟೇಷನ್ ಬ್ಯಾರೆ ಹಿಡಿತು ಮುದುಕ ಇದು.
ಯಾಕತ್ತಿ?
ಆ ನಂದಿನ ಪ್ಯಾಕೆಟ್ ಸಣ್ಣದ ಅಪ್ಪ ಹಾಕ್ತಾರ ಬೂತ್ ಬಲ್ಲ.
ಹುಟ್ಟಿದ ಬಳಕ ಬೂಚ್ ಬಾಲ್ ಕುಡ್ದೆ, ಮುಂದ ಇದು ಮತ್ತೆ ದೊಡ್ಡವ ಆದ ಬಳಕ
ಏ, 3 ದಿವಸ ಸಕ್ರೆ ನೀರು ಕುಡ್ದನ್ನ.
ಮಾಳು. ಈ ಸತ್ಯ ಸಂಘದಾಗ ದುಡ್ಲಾಕತ್ತಿ, ಈ ಸತ್ಯ ಸಂಘದಾಗ ಸುಳ್ಳು ಒಟ್ಟ ಮಾತಾಡ್ಲಾಕ ಹೋಗ್ಬೇಡ.
ಹೌದು.
ಕರೆ ಕರೆ ಈ ಭಂಡಾರ ಮುಟ್ಟಿ ಹೇಳ್ಬಿಡು.
ಹೌದು. ಮುದುಕ್ಯ
ಹೇಳ ಮತ್ತೆ ಮುದುಕಿ.
ಯಾರ್ ನೀನ ಕಲ್ಸ್ಕೊಂಬಂದೆ ಗಾಡಿ ಆಗಿದ.
ಈಗ ಯಾರು ಶ್ರೇಷ್ಠತಿ?
ತುಸು ತುಸು ನಿಂತಿಗನ್ನ ಕುಡ್ದಿವ್ ಆಡ್ರಿ.
ಹಾಲು ಕುಡ್ದೇವ್?
ಮುಕ್ ಮುಕ್ ಕುಡ್ದಿವ್.
ಯಾರು ಕುಡ್ದಿ?
ಯಾರು ಮುದುಕ್ಯ?
ಮಮ್ಮಿಯು ಮಮ್ಮಿಯು.
ತಾಯಿ ಕುಡ್ದಿಲ್ಲ?
ಎಮ್ಮಿ ಕುಡ್ದಿಲ್ಲ. ಯಾರು ಹೇಳಕದ? ಯಾರು ಕುಡ್ದಿ ಯಾರು ಅಂದ್ರೆ ತಾಯಿ ಕುಡಿಬೇಕಲ್ಲ.
ಇಲ್ಲಿ ಬಹಳ BP wrong ಏರ್ಸೋಬೇಡ ಮಾಡು.
ನೀ ಹೇಳಕತ್ತಿರೋದು ತಾಯಿ ತಾಯಿ ಹೊತ್ತು.
ಈಗ ಇಷ್ಟೆಲ್ಲ ಮಾತಾಡಿ ಹೌದಲ್ಲ, ಇನ್ನ ಬಹಳ ಮಾತಾಡುವಂತ ವಿಶೇಷ ಇಲ್ಲ.
ಹೌದು. ಇಲ್ಲಪ್ಪ.
ಇನ್ನು ಸತ್ಯ ಸುಂದರವಂತ ಒಂದು ನಮ್ಮ ಅವ್ವನ ಬಳಗದವ್ರು ಇಷ್ಟೇ ಮಂದಿ ಕೂಡ್ಯಾರ.
ನೀವು ಹೋಗಿಬಿಟ್ರೆ ಜಾತ್ರೆ ಮುಗೀತು.
ಏಯ್, ಎಲ್ಲಿ ತೀರಾ ಹುಚ್ಚು ಕಾಣ್ತಾ ನೀವು
ಹಾ. ಹೌದು, ಜಾತ್ರೆ ಏಳು ಮಕ್ಕಳು ತಾಯಿ ಮುಗಿತ್ ಜಾತ್ರೆ.
ಮಾಳು.
ಏನ್ರಿ?
ಇಷ್ಟೆಲ್ಲ ನನ್ನ ತಂದೆ ಬಳಗದವ್ರು ಒಂದು ತುಸು ಮಂದಿ ಊಟ ಮಾಡ್ಕೊಂಡು ಮಾಡ್ಕೊಂಡು ಎಲ್ಲ ಹೋದ್ರು.
ಹೋದ್ರು.
ಇವರೆಲ್ಲ ತಾಯಿ ಮ್ಯಾಗ ಭಕ್ತಿ ಇಟ್ಕೊಂಡು
ಹೌದು.
ಎದಕ್ ಬಂದಾರ ಕೇಳೋರು?
ಹಾಡ್ಕಿ ಕೇಳಾಕ ಕುಂತಾರ, ಹೌದಲ್ಲ?
ಹೌದು. ಹೌದಪ್ಪ.
ಇಲ್ಲ ಇಲ್ಲ.
ನನ್ನ ತಾಯಿ ಬಳಗ ಮ್ಯಾಗ ಒಂದು ಕೂಡೀರಿ ಅಕ್ಕನ ಬಳಗ ಕೈ ಮುಗಿದ ಹೇಳುವೆ ನಿಮಗ.
ಎದಕ್ ಕೂತಾರ ಅದನ್ನ ಕೇಳ.
ಹೆಂಗ್ ಕೂತಾರ ನಮ್ಮ ಅವುಗಳು?
ನಿನ್ನ ಮಾತಾಡಿ
ಏ, ಮಾತಾಡ ಮಾತಾಡ.
ಇಲ್ಲ, ನಾ ಕೇಳಾಕತ್ತೀನಿ ನಿನಗ.
ಹೌದು, ಮಾತಾಡಿ, ಹೆಂಗ್ ಕೂತಾರು?
ಕೂಡೀರಿ ಅಕ್ಕನ ಬಳಗ ಕೈ ಮುಗದ ಹೇಳುವೆ ನಿಮಗ, ಬರಬ್ಯಾಡ್ರಿ ತೊಲ ಬಾಗಿಲ ಹೊರಗ, ಗರತಿಯಾಗಿರು ನೀ ಮನಿ ಒಳಗ ಇರುವಂತ ಒಂದು ಚಾಲನ್ನು ಹಾಡಿ ನನ್ನ ತಾಯಿ ಬಳಗದವ್ರು ಬಹಳ ಚಂದ ಕುಂತಾರ.
ಹೌದಪ್ಪ, ಹೌದು. ಹಾಡಿ. ಹೆಂಗ್ ಕೂತಾರಪ್ಪ?
ಹೆಂಗ ಕುಂತಾರ ಅಂತ ಕೇಳಿದ್ರ, ಗುಡ್ಡಾಪುರದ ಅಣಮ್ಮ, ಗತ್ರಿಗೆ ಬಗಮ್ಮ, ಯುವಕಳು ಎಲ್ಲಮ್ಮ, ತುಳಜಾಪುರ ಅಮ್ಮ
ಹೆಂಗಪ್ಪ?
ಓ.
ಭವಾನಿ.
ಹೌದಪ್ಪ, ಹೌದು.
ಇಲ್ಲಿ ನೆನೆದಿರ್ತಕ್ಕಂಥ ಏಳು ಮಕ್ಕಳ ತಾಯಿ ಗುಡಿಯಾಗ ಕೂತಂಗಾಗ್ಯದ ನನ್ನ ತಾಯಿ ಬಳಗದವರು.
ಎಂದ?
ಹೌದು, ದತ್ರಿಗೆ ಬಾಗೆ ಮನಿ ಚಾಸನ ಹಾಕೊಂಡ್ ಕೊಡ್ತಾಳ. ಅದಕ್ಕೆ ದೇವ್ರಿಗೆ ಹೋಗಿ ಕಣ್ಣು ಒಂದ್.
ಏ,
ಹೌದು.
ದೇವ್ರಿಗೆ ಕಣ್ಣು ಬರಲ್ಲ ಮಗಣ.
ಮತ್ ನೀವಂದ್ರೆ ಏಳು ಮಕ್ಳು ತಾಯಿ ಕೂತಂಗ.
ಯಾವ ನೀ ತೆಗಿಬೇಡ, ನೀ ಚಸ್ಮಾ ತೆಗೆದ್ರೆ ನಾವು ಕಾಣಲ್ಲ.
ತೆಗಿಬೇಡ, ತೆಗಿಬೇಡ ಅಪ್ಪ ಕಾಣೋದಿಲ್ಲ.
ಅವ್ ಹಂಗ ಮಾತಾಡ್ತಾನ. ಇನ್ನು ಬಾಳ ಮಾತಾಡುವಂತ ವಿಶೇಷ ಇಲ್ಲ.
ಹೌದು. ಇಲ್ಲ.
ಯಥಾ ಪ್ರಕಾರವಾಗಿ ಒಂದು ಸತ್ಯ ಸುಂದರವಂತ ಚಾಲನ್ನು ಹಾಡಿ ನಮ್ಮ ತಾಯಿ ಮ್ಯಾಗ ಬದ್ದಲ್ ಒಂದು ಚಾಲ್ ಹಾಡಿ ಮಂಗಲ ಮಾಡೋಣ ತಿಳ್ಕೊಂಡು ಹಾಡ್ಬಾ.
ಹಾಡಿ. ಹಾಡಿ. ಓಕೆ. ಹಾ ಹಾ.
ಹೌದು.
ಕೈ ಮುಗದು ಹೇಳುವೆ ನಿಮಗ, ಬರಬೇಡ ತೊಲಿ ಬಾಗಿಲ ಹೊರಗ, ಗರತ್ಯಾಗಿರು ನೀ ಮನೆಯಾಗ.
ಏಯ್,
ಬರಬೇಡ ತೊಲಿ ಬಾಗಿಲ ಹೊರಗ, ಗರತ್ಯಾಗಿರು ನೀ ಮನೆಯಾಗ.
ಇಲ್ಲ ಇಲ್ಲ,
ನಗತ್ತೆ ಮೊಮ್ಮಗನ.
ಎದಕ್ ನಾ ಕದ ಹೇಳವ.
ಕೂಡಿರಿ ಅಕ್ಕನ ಬಳಗ, ಕೈ ಮುಗದ ಹೇಳುವೆ ನಿಮಗ, ಬರಬೇಡ ತೊಲಿ ಬಾಗಿಲ ಹೊರಗ, ಗರತ್ಯಾಗಿರು ನೀ ಮನೆ ಒಳಗ. ಬರಬೇಡ ತೊಲಿ ಬಾಗಿಲ ಹೊರಗ, ಗರತ್ಯಾಗಿರು ನೀ ಮನೆ ಒಳಗ.
ಕೂಡೇರೆ ಅಕ್ಕನ ಬಳಗ, ಕೈ ಮುಗದು ಹೇಳುವೆ ನಿಮಗ.
ಹೌದು ಹೌದು.
ಕೂಡೇರೆ ಅಕ್ಕನ ಬಳಗ, ಕೈ ಮುಗದು ಹೇಳುವೆ ನಿಮಗ. ಬರಬೇಡ ತೊಲಿ ಬಾಗಿಲ ಹೊರಗ, ಗರತ್ಯಾಗಿರು ನೀ ಮನೆಯಾಗ. ಬರಬೇಡ ತೊಲಿ ಬಾಗಿಲ ಹೊರಗ, ಗರತ್ಯಾಗಿರು ನೀ ಮನೆಯಾಗ.
ಗಂಡನ ಪಾದ ಗಂಗಾಳವಾಗ ತೊಳಿರಿ ನಿಮ್ಮ ಉಣುವಗಲಾಗ. ಗಂಡನ ಪಾದ ಗಂಗಾಳವಾಗ ತೊಳಿರಿ ನಿಮ್ಮ ಉಣುವಗಲಾಗ. ಕೆಟ್ಟದ ಕೋಟೆ ಹಾಕವ ಹೊರಗ, ಗುರುನಾಥ ಒಲಿತಾನ ನಿಮಗ. ಕೆಟ್ಟದ ಕೋಟೆ ಹಾಕವ ಹೊರಗ, ಗುರುನಾಥ ಒಲಿತಾನ ನಿಮಗ.
ಕೂಡೇರೆ ಅಕ್ಕನ ಬಳಗ, ಕೈ ಮುಗದು ಹೇಳುವೆ ನಿಮಗ. ಕೂಡೇರೆ ಅಕ್ಕನ ಬಳಗ, ಕೈ ಮುಗದು ಹೇಳುವೆ ನಿಮಗ. ಬರ ಬರ ತೊಲಿ ಬಾಗಿಲ ಹೊರಗ, ಗರತ್ಯಾಗಿರು ನೀ ಮನೆಯಾಗ. ಬರ ಬರ ತೊಲಿ ಬಾಗಿಲ ಹೊರಗ, ಗರತ್ಯಾಗಿರು ನೀ ಮನೆಯಾಗ.
ಗಂಡನ ಪಾದ ಗಂಗಾಳವಾಗ ತೊಳಿರಿ ನಿಮ್ಮ ಉಣುವಗಲಾಗ. ಗಂಡನ ಪಾದ ಗಂಗಾಳವಾಗ ತೊಳಿರಿ ನಿಮ್ಮ ಉಣುವಗಲಾಗ. ಕೆಟ್ಟದ ಕೋಟೆ ಹಾಕವ ಹೊರಗ, ಗುರುನಾಥ ಒಲಿತಾನ ನಿಮಗ. ಕೆಟ್ಟದ ಕೋಟೆ ಹಾಕವ ಹೊರಗ, ಮಾಳಿಂಗರಾಯ ಒಲಿತಾನ ನಿಮಗ.
ಬರಬೇಡ ತೊಲಿ ಬಾಗಿಲ ಹೊರಗ, ಆಗಿರು ನೀ ಮನೆಯಾಗ. ಕೋಲೇರೆ ಅಕ್ಕನ ಬಳಗ ಕೈ ಮುಗದು ಹೇಳುವೆ ಮಗ. ಬರಬೇಡ ತೊಲೆ ಬಾಗಿಲ ಒಳಗ, ಗರತ್ಯಾಗಿರು ನೀ ಮನೆಯಾಗ. ಬರಬೇಡ ತೊಲೆ ಬಾಗಿಲ ಒಳಗ, ಗರತ್ಯಾಗಿರು ನೀ ಮನೆಯಾಗ.
ಏ ಪವರೂರ ಅಂಗಳದಾಗ ಆಡಿದೆಯ ನನ್ನ ಹೆಗಲ ಮ್ಯಾಲ. ಅವರೂರ ಅಂಗಳದಾಗ ಆಡಿದೆಯ ನನ್ನ ಹೆಗಲ ಮ್ಯಾಲ. ಹೆಣ್ಣಾಗಿ ಹುಟ್ಟಿದ ಮ್ಯಾಲ ಪುಣ್ಯ ಪಡಿರಿ ಭವದಾಗ. ಹೆಣ್ಣಾಗಿ ಹುಟ್ಟಿದ ಮ್ಯಾಲ ಪುಣ್ಯ ಪಡಿರಿ ಭವದಾಗ.
ಅಕ್ಕನ ಬಳಗ ಕೈ ಮುಗದು ಹೇಳುವೆ ಮಗ. ಕೋಲೇರೆ ಅಕ್ಕನ ಬಳಗ ಕೈ ಮುಗದು ಬರಬೇಡ ತೊಲೆ ಬಾಗಿಲ ಒಳಗ, ಗರತ್ಯಾಗಿರು ನೀ ಮನೆಯಾಗ. ಬರಬೇಡ ತೊಲೆ ಬಾಗಿಲ ಒಳಗ, ಗರತ್ಯಾಗಿರು ನೀ ಮನೆಯಾಗ.
ಪವರೂರ ಅಂಗಳದಾಗ ಆಡಿದೆಯ ನನ್ನ ಹೆಗಲ ಮ್ಯಾಲ. ಅವರೂರ ಅಂಗಳದಾಗ ಆಡಿದೆಯ ನನ್ನ ಹೆಗಲ ಮ್ಯಾಲ. ಹೆಣ್ಣಾಗಿ ಹುಟ್ಟಿದ ಮ್ಯಾಲ ಪುಣ್ಯ ಪಡಿರಿ ಭವದಾಗ. ಹೆಣ್ಣಾಗಿ ಹುಟ್ಟಿದ ಮ್ಯಾಲ ಪುಣ್ಯ ಪಡಿರಿ ಭವದಾಗ.
ಕೈ ಮುಗದು ಹೇಳುವೆ ಮಗ. ಕೋಲೇರೆ ಅಕ್ಕನ ಬಳಗ ಕೈ ಮುಗದು ಹೇಳುವೆ ಮಗ. ಬರಬೇಡ ತೊಲೆ ಬಾಗಿಲ ಒಳಗ, ಗರತ್ಯಾಗಿರು ನೀ ಮನೆಯಾಗ. ಬರಬೇಡ ತೊಲೆ ಬಾಗಿಲ ಒಳಗ, ಗರತ್ಯಾಗಿರು ನೀ ಮನೆಯಾಗ.
ತವರೂರ ಅಂಗಳದಾಗ.
ಅಡಿ.
ಮಗನ ನಿನ್ನ ಗಟ್ಟ ಲಗ ಬರ್ತೈತಿ.
ಅಡಿ ಹಾ. ಏಯ್ ಏ ಇದು.
ಬಾ ಹೊಡಿ ಬಾ, ರಾಕ್ ಬಿದ್ದು ಗಪ್ಪ ಹೊಡಿ ಬಾ ಮೊಮ್ಮಗನ. ನಿಮ್ಮ ಲಗ ಮನ್ಯಾಗ ನಮ್ಮ ಮುತ್ತೆ ಹೊಡಿತಾನ.
ಹಾಡವಣ.
ಮತ್ತೆ ಹೆಂಗ ಹೊಡಿತಾನ?
ಹಾಡವಣ.
ನಿಮ್ಮಮ್ಮ ಮೈ ಕೊಡು ಮಾಮನ ಕೈ.
ಏನಾತು?
ಇವ್ರು ಯಾವ್ರವ್ರ ಇಬ್ರು?
ಅವ ಬಸನಾಳದವ, ಇವ ಯಾವ ಯಾವ ಕೆಂದೂರ್ ದಡ್ಡವ.
ಕೆಂಗ್ರದಾಡ್ಯ.
ಇವ್ರಿಬ್ರು ನಾಳೆ ತಗೊಂಬರ್ತಂದ್ರ ನಾ ಬರಂಗಿಲ್ಲ.
ನೀನ ಬಿಡು.
ನೋಡ ನನಗ ಬಿಡ್ತಾನ.
ಇಲ್ಲ, ನೀ ಲಗಾ ಚಂದ ಹೊಡಿತಿ, ಅದಕ್ಕೆ ಹೇಳಿ.
ಅಯ್ಯ ಒಂದ್ 10 ರೂಪಾಯಿ ಹಾಕ್ಲ.
ಹಾ, ಇವ ಹಿಂಗ್ಯಾಕ್ ಮಾಡ್ತಿ? ನಿಮ್ಮೆಲ್ಲ ಹಾಡ ಹಾಡಕತ್ತಾರ, ನಾ ಹಾಡಂಗಿಲ್ಲ ನೋಡು.
ಹ್ಞೂ, ಬಿಡು, ಕೊಲಾರ ಬಿಡು.
ಹೌದ್, ಇವ್ರು ಮಾಡೋ ಕೆಲಸ ಹೆಂಗ್ ನಡತ್ತೆ ಅಂದ್ರ, ಇಬ್ರು ಸ್ವಾಮಿಗಳಿದ್ರ ಇಬ್ರು.
ಹೆಂಗ್ ನಡ್ದೈತಿ? ಇಬ್ಬರೇ ಸ್ವಾಮಿಗಳು.
ಹೌದು, ಮತ್ತ ತಪ್ಪು ತಿಳ್ಕೊಬೇಡ್ರಿ, ಯಾರು ಸ್ವಾಮಿಗಳಿದ್ರು ಅಲ್ರಿ.
ಇಲ್ಲ, ತಪ್ಪ ಯಾರು ತಿಳ್ಕೊಬೇಡ್ರಿ.
ಐ ಹೇಳಬೇಡ.
ತಪ್ಪ ಯಾರು ತಿಳ್ಕೊಬೇಡ್ರಿ.